1 Camera. Phone. YouTube. Phone. Google. Play. Gallery.
Okay ಸ್ನೇಹಿತರೆ, ನೀವು ಇದೇನಾಗ ಕೇಳಿದ್ರಲ್ಲ, ಇದ್ರ ಹೆಸರು ಟಾಕ್ ಬ್ಯಾಕ್ ಅಂತ. ಸೊ ಫ್ರೆಂಡ್ಸ್, ನೀವು ಸಾಮಾನ್ಯವಾಗಿ ಫೋನ್ ಬಳಸ್ತಾ ಇದ್ದರೆ ಈ ಒಂದು ಎಕ್ಸ್ಪೀರಿಯೆನ್ಸ್ ನಿಮಗೆ ಆಗಿರುತ್ತೆ ಅಥವಾ ನಿಮ್ಮ ಯಾವುದೇ ಸ್ನೇಹಿತರಿಗೆ ಸಹ ಆಗಿರುತ್ತೆ. ಏನಪ್ಪ ಅಂತಂದರೆ, ಸೊ ಫ್ರೆಂಡ್ಸ್, ನೀವು ಈ ಒಂದು ಸೆಟ್ಟಿಂಗ್ಸ್ನ ಎನೇಬಲ್ ಮಾಡೇ ಇರಲ್ಲ, ಬಟ್ ಈ ರೀತಿ ಒಂದು ಸೌಂಡು ನಿಮಗೆ ಅಂತಂದರೆ ಟಾಕ್ ಬ್ಯಾಕ್ ಈ ರೀತಿ ವರ್ಕ್ ಆಗ್ತಾ ಇರುತ್ತೆ. ಅಂತಂದರೆ ನೋಡಿ, ನಾವೀಗ ಏನೇ ಈ ಒಂದು ಆಪ್ಷನ್ನ ನಾವು Click ಮಾಡ್ತಾಯಿದ್ರು ಸಹ ಅದ್ರ ಹೆಸರು ಸಹ ಹೆಸರು ಮಾತ್ರ ಹೇಳುತ್ತೆ ಬಿಟ್ಟರೆ ಅದು ವರ್ಕನೇ ಆಗ್ತಿರಲ್ಲ.
Google. Phone. YouTube. WhatsApp. Phone. Scan any QR. Phone. Google.
ಇದನ್ನು ಈ ಒಂದು ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಆಫ್ ಮಾಡೋದು ಅಂತ ತಿಳ್ಕೊಳ್ಳೋಣ.
Folder.
ಸೊ ಫ್ರೆಂಡ್ಸ್, ನಿಮ್ಮ ಈ ಒಂದು ವಿಡಿಯೋ ನೀವು ಸರ್ಚ್ ಮಾಡಿ ಹುಡುಕಿರ್ಬೋದು ಅಥವಾ ನಿಮಗೆ ರೆಕಮೆಂಡ್ ಆಗಿ ಸಹ ಈ ವಿಡಿಯೋ ಬಂದಿರ್ಬೋದು. ಬಟ್ ನೀವು ಈ ಒಂದು ವಿಡಿಯೋನ ಮಿಸ್ ಮಾಡಲೇಬಾರ್ದು. ಯಾಕಪ್ಪ ಅಂತಂದರೆ ಫ್ಯೂಚರಲ್ಲಿ ನಿಮಗೆ ಆಗ್ಬೋದು ಸಹ, ನಿಮ್ಮ ಫ್ರೆಂಡ್ಸ್ಗೂ ಸಹ ಆಗ್ಬೋದು. ಈ ರೀತಿ ಸಾಮಾನ್ಯವಾಗಿ ಯಾಕಪ್ಪ ಆಗುತ್ತೆ ಅಂತಂದರೆ, ನೋಡಿ ಫ್ರೆಂಡ್ಸ್, ನೀವು ಸಾಮಾನ್ಯವಾಗಿ ಸೆಟ್ಟಿಂಗ್ಸಲ್ಲಿ ಕೆಲವೊಬ್ಬರು ಹೋಗಿ ಎನೇಬಲ್ ಮಾಡ್ತಾರೆ. ಬಟ್ ಕೆಲವೊಂದು ಫೋನ್ಗಳಲ್ಲಿ ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ ಬಟನ್ನ ಪ್ರೆಸ್ ಲಾಂಗ್ ಪ್ರೆಸ್ ಎರಡು ಒಂದೇ ಸರ್ತಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಈ ಒಂದು ಸೆಟ್ಟಿಂಗ್ಸ್ ಎನೇಬಲ್ ಆಗುತ್ತೆ. ಇದನ್ನು ಯಾಕೆ ಕೊಟ್ಟಿರ್ತಾರೆ ಈ ಒಂದು ಫೋನ್ ಕಂಪ್ನಿಯವರು ಇನ್ಬಿಲ್ಟ್ ಆಗಿ ಅಂತಂದರೆ, ನೋಡಿ ಫ್ರೆಂಡ್ಸ್, ಬ್ಲೈಂಡ್ ಪರ್ಸನ್ಸ್ ಯಾರು ಇರ್ತಾರೋ ಅಂತಂದರೆ ಕಣ್ಣು ಕಾಣಿಸದೇ ಇರುವಂತಹ ವ್ಯಕ್ತಿಗಳು ಯಾರು ಇರ್ತಾರೋ ಅವ್ರಿಗೆ ಯೂಸ್ ಮಾಡಲು ಈ ಒಂದು ಸೆಟ್ಟಿಂಗ್ಸ್ನ ಕಂಪ್ನಿಯವರು ಕೊಟ್ಟಿರ್ತಾರೆ. ಇನ್ಕ್ಲೂಡಿಂಗ್ ಇದನ್ನು ನಾನು ಸಹ ಯೂಸ್ ಮಾಡ್ತೇನೆ, ಯಾಕಂದರೆ ನಾನು ಬ್ಲೈಂಡ್ ಆಗಿರುವುದರಿಂದ ನಾನು ಸಹ ಇದನ್ನು ಯೂಸ್ ಮಾಡೇ ಮಾಡ್ತೀನಿ. ಬಟ್ ಈ ಒಂದು ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಆಫ್ ಮಾಡೋದಂತ ತಿಳ್ಕೊಳ್ಳೋಣ. ಕೆಲವೊಂದು ವಿಡಿಯೋಸ್ಗಳನ್ನು ಯೂಟ್ಯೂಬಲ್ಲಿ ನೋಡಿದೆ, ಬಟ್ ಇದು ರೆಡ್ಮಿ ಆ್ಯಂಡ್ ವಿವೋ ಫೋನ್ಗಳಲ್ಲಿ ಮಾತ್ರ ತೋರಿಸ್ತಾ ಇದ್ರು. ಬಟ್ ಇವಾಗ ಮಾಡ್ತಾ ಇರೋದು ಸ್ಯಾಮ್ಸಂಗ್ ಫೋನ್ ಅವ್ರಿಗೆ ಯೂಸ್ ಆಗಲಿ ಅಂತ ಒಂದು ಸ್ಯಾಮ್ಸಂಗ್ ಫೋನ್ ಈ ಒಂದು ಫೋನಲ್ಲಿ ಮಾಡ್ತಾಯಿದ್ದೀನಿ.
Google. Play Store.
ನೋಡಿ ಫ್ರೆಂಡ್ಸ್, ಈ ರೀತಿ Touch ಮಾಡ್ತಾಯಿದ್ದೀನಿ, ಇದು ವರ್ಕನೇ ಆಗ್ತಾಯಿಲ್ಲ.
Phone.
ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸರ್ತಿ ಟಚ್ ಮಾಡಿ ಹೇಳ್ತೀನಲ್ಲ, ಅದು ಫೋನ್ ಅಂತ ನಮಗೆ ಟೆಕ್ಸ್ಟ್ ರೀಡ್ ಮಾಡಿ ಹೇಳುತ್ತೆ.
Phone.
ಇದನ್ನು ಟಾಕ್ ಬ್ಯಾಕ್ ಅಂತ ಹೇಳ್ತಾರೆ. ಸ್ಕ್ರೀನ್ ರೀಡ್ ಮಾಡಿ ಹೇಳುತ್ತೆ.
Phone.
ನಾವು ಡಬಲ್ ಟ್ಯಾಪ್ ಮಾಡಬೇಕು ಇದನ್ನು.
Google.
ನೋಡಿ
YT Studio. WhatsApp.
ನೋಡಿ ಫ್ರೆಂಡ್ಸ್, ಫಾರ್ ಎಕ್ಸಾಂಪಲ್ ವಾಟ್ಸಪ್ ಅಂತ ಇದೆಯಲ್ಲ, ಇದನ್ನು ಡಬಲ್ ಟ್ಯಾಪ್ ಮಾಡಬೇಕಾಗುತ್ತೆ ನೀವು.
WhatsApp. Camera. Button.
So ಇದ್ರ ಬಗ್ಗೆ ನಿಮ್ಗೇನು ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ. ಯಾಕಪ್ಪ ಅಂತಂದರೆ ನೀವು ಇದನ್ನು ಆಫ್ ಮಾಡೋದು ಹೇಗೆ ಅಂತ ಈ ವಿಡಿಯೋಗೆ ಬಂದಿರ್ತೀರ. ಅದಕ್ಕೋಸ್ಕರ ನಾನು ಡೈರೆಕ್ಟ್ಲಿ ಆಫ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. So friends, first of all ನೀವೊಂದು Lock ಆಗಿದ್ದರೆ ನಿಮ್ಮ ಒಂದು ಫೋನು ಈ ರೀತಿ ನೋಡಿ,
Settings. In pager. Window 1 UI home. Device lock. Flight.
ನೀವು ಈ ರೀತಿ ಲಾಕ್ ಆಗಿದ್ರೆ open ಮಾಡಬೇಕಾಗುತ್ತೆ.
Use fingerprint or swipe with two fingers to unlock. Out of pager. Window System UI.
Inbuilt ಆಗಿ ನಿಮ್ಮ ಒಂದು ಫೋನ್ಗೆ ಫಿಂಗರ್ ಪ್ರಿಂಟ್ ಇದ್ದರೆ ನೀವು ಕೊಡಬೇಕಾಗುತ್ತೆ. ಫಿಂಗರ್ ಪ್ರಿಂಟ್ ಇಲ್ಲಪ್ಪ ನಮ್ಮ ಹತ್ರ ಅಂತಂದರೆ ನೀವು ಏನು ಒಂದು ಲಾಕ್ ಸೆಟ್ ಮಾಡಿರ್ತೀರೋ ಆ ಒಂದು ಲಾಕ್ನ ಯಾವ ರೀತಿ ಓಪನ್ ಮಾಡೋದು ಅಂತ ನೋಡೋಣ. ಇವಾಗ ನೀವು ಏನು ಮಾಮೂಲಿ ಒಂದು ಬೆಟ್ಟಿಂದ ಮೇಲ್ಗಡೆ ಸ್ವೈಪ್ ಮಾಡ್ತಿರ್ತೀರಲ್ಲ ಅಂತಂದರೆ ಒಂದು ಬೆಟ್ಟಿಂದ ಕೆಳಗಡೆಯಿಂದ ಮೇಲ್ಗಡೆ ಹತ್ತಿರ್ತೀರಲ್ಲ, ಅವಾಗ ನಿಮಗೆ ಲಾಕ್ ಒಂದು ಡ್ರಾರ್ ಓಪನ್ ಆಗುತ್ತೆ.
Phone.
ಬಟ್ ಟಾಕ್ ಬ್ಯಾಕ್ ಆನ್ ಇದ್ದಾಗ ಆ ರೀತಿ ಆಗಲ್ಲ. ಎರಡು ಬೆರಳುಗಳಿಂದ ನಾವು ಮೇಲ್ಗಡೆ ಸ್ವೈಪ್ ಮಾಡಬೇಕಾಗುತ್ತೆ. ಎರಡು ಬೆರಳಿಂದ ಎರಡು ಬೆರಳು ಒಟ್ಟಿಗೆನೇ ಇರಬೇಕಾಗುತ್ತೆ.
Use off.
ನೋಡಿ, ಇಲ್ಲಿ use fingerprint and enter your password ಅಂತ ಬಂದಿದೆ.
Show password. Switch. T.
ನಾವು ನನ್ನ ಒಂದು ಪಾಸ್ವರ್ಡ್ನ ಎಂಟರ್ ಮಾಡ್ತೀನಿ.
R. Y. F. D. Done.
ನೋಡಿ ಫ್ರೆಂಡ್ಸ್, ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ.
Keyboard hidden. 1. Tech freedom. The fingerprint sensor is on the side button.
ನೋಡಿ, ಇಲ್ಲಿ ಇದು open ಆಯಿತು. ಇದು Samsung Galaxy F14 5G. ನಾ ಈ ಒಂದು ಫೋನಲ್ಲಿ ಯಾವ ರೀತಿ ಆಫ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಒಂದು ಫೋನ್ ಯಾವುದು ಅಂತ ನೋಡ್ಕೊಳ್ಳಿ. ನಿಮ್ಮ ಒಂದು ರೆಡ್ಮಿ ಫೋನ್ ನಾವೀಗ ಸೆಟ್ಟಿಂಗ್ಸ್ನ ಓಪನ್ ಮಾಡ್ತೀನಿ. ಈ ರೀತಿ ಮಾಡಿದ ತಕ್ಷಣವೇ ಸೆಟ್ಟಿಂಗ್ಸ್ ಒಳಗಡೆ ಹೋಗಬೇಕಾಗುತ್ತೆ.
Settings.
ನಿಮಗೆ ಇಲ್ಲಿ ನಿಮ್ಮ ಒಂದು ಸೆಟ್ಟಿಂಗ್ಸ್ ಇಲ್ಲ, ನಂದು ಆ್ಯಪ್ ಸ್ಕ್ರೀನಲ್ಲಿದೆ ಅಂತಂದರೆ ಎರಡು ಬೆರಳುಗಳಿಂದ ನೀವು ಸ್ವೈಪ್ ಅಪ್ ಮಾಡಬೇಕಾಗುತ್ತೆ.
App screen. Google. Samsung Wallet. Row 6, column 2.
ನಿಮಗೆ ಈ ರೀತಿ ಬೇಡಪ್ಪ ಅಂತಂದರೆ ಒಂದು ಸರ್ತಿ ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ. ನಿಮ್ಮ ಒಂದು ಫೋನಲ್ಲಿ ಏನು ಸೌಂಡ್ ಜಾಸ್ತಿ ಇಡೋದು ಮತ್ತು ಕಡಿಮೆ ಇಡೋದು ಇರುತ್ತಲ್ಲ, ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಎರಡು ಒಂದೇ ಸರ್ತಿ ನೀವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ.
Talk back off.
ನೋಡಿ ಫ್ರೆಂಡ್ಸ್, ಇವಾಗ ಟಾಕ್ ಬ್ಯಾಕ್ ಆಫ್ ಅಂತ ಹೇಳ್ತು. ಇವಾಗ ಕರೆಕ್ಟಾಗಿ ವರ್ಕ್ ಆಗುತ್ತೆ. ನೋಡಿ, ನಾನು ಏನು ಟಚ್ ಮಾಡ್ತೀನೋ ಅದು ಕರೆಕ್ಟಾಗಿ ವರ್ಕ್ ಆಗುತ್ತೆ. ಬಟ್ ಇದೇ ಆನ್ ಮಾಡಿದಾಗ ನಾನು ಇವಾಗ ಆನ್ ಮಾಡ್ತೀನಿ ನೋಡಿ.
Talk back on. Unlock phone.
ಇದನ್ನು ಆನ್ ಮಾಡಿದಾಗ
Enter phone screen lock. Use password. Home. Settings.
ನೋಡಿ, ಇವಾಗ Settings ಒಳಗಡೆ ಹೋಗ್ತೀನಿ.
In pager. Tech free.
ಸೆಟ್ಟಿಂಗ್ಸ್ ಒಳಗಡೆ ಹೋದ ತಕ್ಷಣವೇ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ.
Settings. Connect. Notifications. Battery.
ಇಲ್ಲಿ Accessibility ಅಂತ ಒಂದು Option ಇರುತ್ತೆ ನೋಡಿ.
Walk. Secure. Save. Account. Google. Advanced feature.
ಈ ರೀತಿ ಕೆಳಗಡೆ ಬಂದ ತಕ್ಷಣ ನಿಮಗೆ
Digital. Apps. General management. Accessibility. Vision. Hearing.
Accessibility ಅಂತ ನೋಡೋದಕ್ಕೆ ಸಿಗುತ್ತೆ.
Dexterity. Accessible. Accessible. Search. More options.
ನೋಡಿ ಫ್ರೆಂಡ್ಸ್, ನೀವೇನಾದರೂ ಬೇರೆ ಫೋನ್ ಯೂಸರ್ಸ್ ಆಗಿದ್ದರೆ ರೆಡ್ಮಿ ಫೋನ್ಗಳಲ್ಲಿ ಆ್ಯಂಡ್ ಇನ್ಫಿನಿಕ್ಸ್ ಫೋನ್ಗಳಲ್ಲಿ ನಿಮಗೆ ಅಡಿಷ್ನಲ್ ಸೆಟ್ಟಿಂಗ್ಸ್ ಒಳಗಡೆ ಸಿಗುತ್ತೆ, ಅಥವಾ ಫಂಕ್ಷನಲ್ ಸೆಟ್ಟಿಂಗ್ಸ್ ಅಂತೇನೋ ಇರುತ್ತೆ, ಸಮಥಿಂಗ್ ಗೊತ್ತಿಲ್ಲ, ನಾ ಎಕ್ಸ್ಪ್ಲೋರ್ ಮಾಡಿ ನೋಡಿಲ್ಲ.
Button.
ಬಟ್ ಹಂಗೆ ಯೂಸ್ ಮಾಡ್ತಿರ್ಬೇಕಾದ್ರೆ ಆನ್ ಮಾಡಬೇಕಾದ್ರೆ ನೋಡಿದ್ದೆ. ಈ ಒಂದು ಫೋನ್ಗಳಲ್ಲಿ ಹಿಂಗಿರುತ್ತೆ. ಇನ್ನೊಂದು ಕೆಲವೊಂದು ವಿವೋ ಹಾಗೂ MI ಈ ಒಂದು ಫೋನ್ಗಳಲ್ಲಿ ಮೋರ್ ಆಪ್ಷನ್ಸ್ ಅಂತ ಇದ್ದು ಅಲ್ಲಿ ಇರುತ್ತೆ.
Recommended for you. Vision. Talk back. 3 of 8.
ನೋಡಿ ಫ್ರೆಂಡ್ಸ್, ಇಲ್ಲಿ ಟಾಕ್ ಬ್ಯಾಕ್ ಅಂತ ಇರುತ್ತಲ್ಲ, ಇದ್ರ ಒಳಗಡೆ ಹೋಗ್ಬೇಕಾಗುತ್ತೆ.
Talk back. Talk. Talk back. Talk back shortcut. On. Talk, talk back. On. Switch.
ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಆಫ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ.
Turn off. Talk back. Turn off. Cancel.
ನೀವು ಇದನ್ನು Click ಮಾಡಿದ ತಕ್ಷಣ ನಿಮಗೆ ಒಂದು ಟಾಕ್ ಬ್ಯಾಕ್ ಆಫ್ ಆಗಿಬಿಡುತ್ತೆ, ಏನೂ ಮಾತಾಡೋದಿಲ್ಲ.
Button.
ಸೊ ಫ್ರೆಂಡ್ಸ್, ಇವಾಗ
Talk back. Talk back shortcut. On. Talk back shortcut.
ನೀವು ಇನ್ನೊಂದು settings ಮಾಡ್ಕೊಳ್ಬೇಕಾಗುತ್ತೆ.
Switch.
ಇಲ್ಲಿ
Settings. 3. On. Talk back shortcut. Hold volume up and down buttons.
talk back Shortcut ಅಂತ ಇದೆ ನೋಡಿ, ಇದನ್ನು of ಮಾಡಿ ಇಟ್ಕೋಬೇಕಾಗುತ್ತೆ.
On. Talk back shortcut. Switch.
ಅಂತಂದರೆ ನೀವು ನೋಡಿ, ನೀವು ಈ ಅಪ್ಪಿತಪ್ಪಿ ಒಂದೊಂದು ಸರ್ತಿ ನೀವು ವಾಲ್ಯೂಮ್ ಅಪ್ ವಾಲ್ಯೂಮ್ ಜಾಸ್ತಿ ಇಡಬೇಕಾದ್ರೆ ನೀವು ಕೆಳಗಡೆ ಹಾಗೂ ಎರಡು ಬಟನ್ನ ಹಿಡ್ಕೊಂಡು ಪ್ರೆಸ್ ಮಾಡ್ತಿರ್ಬೇಕಾದ್ರೆ ನಿಮಗೆ ಗೊತ್ತಾಗಲ್ಲ ನಾವು ಯಾವುದು ಪ್ರೆಸ್ ಮಾಡ್ತಿದ್ದೀವಿ ಅಂತ. ಆ ಸಮಯದಲ್ಲಿ ಎರಡು ಒಂದೇ ಸರ್ತಿ ಪ್ರೆಸ್ ಆಗಿಬಿಟ್ಟು ಈ ರೀತಿ ಆಗುವಂತಹ chances ಇರುತ್ತೆ.
Talkback provides token feedback so that
ಅದಕ್ಕೋಸ್ಕರ ನೀವು ಇದನ್ನು of ಮಾಡ್ಕೋಬೇಕಾಗುತ್ತೆ.
navigate up button out talk back talk back shortcut on talk back shortcut talk back shortcut hold talk back turn off turn off button.
ನೋಡಿ ಫ್ರೆಂಡ್ಸ್, ಇಲ್ಲಿ ಬರ್ತಲ್ಲ, ಇದನ್ನು ಟರ್ನ್ ಆಫ್ ಅಂತ ಕೊಡಬೇಕಾಗುತ್ತೆ. ಬಟ್ ನಾನಿಲ್ಲಿ ಒಂದು ಟಾಕ್ ಬ್ಯಾಕ್ ಯೂಸರ್ಸ್ ಆಗಿರೋದ್ರಿಂದ ನಾನಿಲ್ಲಿ ಆಫ್ ಮಾಡೋದಕ್ಕೆ ಇಷ್ಟಪಡಲ್ಲ.
Cancel button.
ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹೀಗೆ ಶೇರ್ ಮಾಡಿ. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಒಂದು ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
Notification. Pause.
ನಮಸ್ಕಾರ ಗೈಸ್.
Stop.